ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ಕೀರ್ತಿ. ಇದು ರವಿವಾರದ ಲಾಗನ್ನು ಸ್ಟಾರ್ಟ್ ಮಾಡಿಕೊಂಡೆ. ನೋಡಿ ವಾತಾವರಣ ಹೇಗಿದೆ ಇವತ್ತು ಅಂದರೆ ಮಾಡೋ ಆಗಿತ್ತು, ಅಂದರೆ ಮಳೆ ಬರೋ ಆಕಾರ ಆಗಿತ್ತು ಅಂತಲೇ ಹೇಳ್ಬೋದು. ನೋಡಿ ಯಾವ ರೀತಿ ಇದೆ. ಹಾಗೆ ನಿಮ್ಗೆ ನಾನು ಹೂ ತರ್ತೀನಲ್ಲ, ಯಾವ ಗಿಡದಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ ಇದೇ ಆ ಹೂಗಳು. ಅಂದರೆ ಚಳಿಗೆ ಅಷ್ಟೇ ಹೂವನ್ನು ಆಗ್ತಾ ಇರಲಿಲ್ಲ. ಯೆಲ್ಲೋ ಕಲರ್ ಸೂರ್ಯಕಾಂತಿ ಅಂತಲೇ ಹೇಳ್ಬೋದು. ಈ ಹೂ ಮಾತ್ರನೇ ತುಂಬಾ ಆಗ್ತಾ ಇತ್ತು. ಅಮಾವಾಸ್ಯೆಯ ಪೂಜೆ ಹೇಗಿತ್ತಂತ ನೋಡೋಣ. ನನಗೆ ಹುಷಾರಿರಲಿಲ್ಲ, ತುಂಬಾ ಲೇಟ್ ಆಗಿತ್ತು, ಅದಕ್ಕೆ ರಂಗೋಲಿ ಏನೂ ತೆಗಿಲಿಲ್ಲ. ಹಾಗೆ ಹೊರಸಲ್ಕದು ತೆಗ್ದಿದ್ದು ಕರೆ ನಾನು ವಿಡಿಯೋ ಏನು ಮಾಡಲಿಲ್ಲ ಅಷ್ಟೇ. ನಾನಿವತ್ತು ಒಂದು ರೆಸಿಪಿ ತೋರಿಸ್ತಾ ಇದ್ದೀನಿ, ಗಟ್ಟಿ ಚಟ್ನಿ ಯಾವ ರೀತಿ ಮಾಡೋದಂತ. ಅಂದರೆ ಇದು ತುಂಬಾ ತುಂಬಾ ಇಷ್ಟಪಡ್ತಾರೆ ನಿಮ್ಮ ಮನೆಯೊಳಗೆ. ಇದನ್ನು ಒಮ್ಮೆ ಟ್ರೈ ಮಾಡಿ. ಮೊದಲಿಗೆ ನಾನು ಹಸಿ ಕಾಯಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಶುಂಠಿಯನ್ನು ತೊಗೊಂಡಿದ್ದೀನಿ. ಹಾಗೆ ನಾನು ಐದು ಹಸಿ ಕೆಂಪು ಮೆಣಸಿನ್ಕಾಯನ್ನು ತೊಗೊಂಡಿದ್ದೀನಿ. ಮತ್ತು ನಾನು ಶೇಂಗಾಕಾಳನ್ನು ಚೆನ್ನಾಗಿ ಹುರಿದು ಫ್ರೈ ಮಾಡಿ ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ನಾನು ಮಿಕ್ಸಿಗೆ ಹಾಕೋತಾ ಇದ್ದೀನಿ. ಮತ್ತು ಇಲ್ಲಿ ನಾನು ಒಂದು ವಿಡಿಯೋ ಕಟ್ ಹಾಕಿದ್ದೆ, ಯಾಕೆ ಅಂದರೆ ಕೆಂಪು ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ, ಬೆಳ್ಳುಳ್ಳಿ ಹಾಕಿದ್ದೆ, ಅದನ್ನು ಫ್ರೈ ಮಾಡಿದ್ದೆ, ಅದನ್ನು ವಿಡಿಯೋದಲ್ಲಿ ತೋರ್ಸೋಕ್ಕಾಗಿಲ್ಲ. ಮತ್ತು ಇದಕ್ಕೆ ರುಚಿಗೆ ತಕ್ಕಷ್ಟು ಕಲ್ಲುಪ್ಪನ್ನು ಹಾಕೋತಾ ಇದ್ದೀನಿ. ಹಾಗೆ ಸ್ವಲ್ಪ ಸಕ್ಕರೆ, ಶುಂಠಿ, ಕೊಬ್ಬರಿ ಎಲ್ಲನೂ ಹಾಕೊಂಡ ಲಾಸ್ಟ್ ಶೇಂಗಾಕಾಳನ್ನು ಕೈಯಿಂದ ಸ್ಪ್ರೆಡ್ ಮಾಡಿ ಅದನ್ನು ಸೊಪ್ಪಿ ಸ್ವಲ್ಪ ಸ್ವಲ್ಪ ತೆಗೆದೆ ಅಷ್ಟೇ. ಮತ್ತು ಇದನ್ನು ಚಂದಂಗಿ ರುಬ್ಕೊಂಡು ಬಂದೆ. ಅಂದರೆ ನಿಮಗೆ ತರಿ ತರಿ ಬೇಕಾದರೂ ರುಬ್ಕೋಬೋದು, ನೈಸಂಗಿ ಬೇಕಾದರೆ ರುಬ್ಕೊಂಬರ್ಬೋದು. ಇದನ್ನು ಈ ಟೆಕ್ಸ್ಚರ್ ಒಳಗೆ ಇದನ್ನು ರುಬ್ಕೊಂಡು ಬಂದು ಬಂದಿದ್ದೆ. ತುಂಬಾ ತುಂಬಾ ದೋಸೆಗೆ, ಇಡ್ಲಿಗೆ ತುಂಬಾ ಚೆನ್ನಾಗಿ ಹತ್ತತ್ತೆ. ಹಾಗೆ ಪಲಾವ್ ಮಾಡಿದ್ರೆ ಪಲಾವ್ಗೂ ತುಂಬಾ ಚೆನ್ನಾಗಿರುತ್ತೆ. ಶೇಂಗಾ ಕಾಳು ಚಟ್ನಿ ತುಂಬಾ ರುಚಿಯಾಗಿರುತ್ತೆ. ಹಾಗೆ ನಾನು ಸಾಸಿವೆ ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿ ಒಗ್ಗರಣೆ ಮಾಡ್ಕೊಂಡಿದ್ದೆ. ಕರಿಬೇವು ಸೊಪ್ಪು ಖಾಲಿಯಾಗಿತ್ತು ನಮ್ಮ ಮನೆಯಲ್ಲಿ.
ಹಾಗೆ ಸುಮ್ಮನೆ ಒಂದು ವಿಡಿಯೋ ಮಾಡ್ಬೇಕಂತ ಹೇಳಿ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೆ ಅಷ್ಟೇ. ಇದು ತುಂಬಾ ತುಂಬಾ ಚೆನ್ನಾಗಿರುತ್ತೆ, ಒಮ್ಮೆ ಟ್ರೈ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ ನೋಡಾಕತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ. Thank you for watching.